ಹಾಯ್ ಹಲೋ ಸ್ನೇಹಿತರೆ, welcome back to ಅಮ್ಮ ಮಕ್ಕಳ ಪ್ರಪಂಚ ಯೂಟ್ಯೂಬ್ ಚಾನಲ್. ಏನಿದು ಕತ್ಲು ಕತ್ತಲೆ ಇದೆ, ಹೊರ್ಗಡೆ ನೋಡೋದು ಸ್ವಲ್ಪ ಬೆಳಕಿದೆ, ಎಲ್ಲೋ ಹೋಗ್ತಿದ್ದಾರೆ ಅಂತ ಅನ್ಕೋತಿದ್ದೀರಾ? ಇವತ್ತು ನಮ್ಮ ದೊಡ್ಡಮ್ಮ ಮನೆ, ಆಫ್ಟರ್ ಅ ಲಾಂಗ್ ಟೈಮ್ ನಮ್ಮ ದೊಡ್ಡಮ್ಮ ಮನೆಗೆ ಹೋಗ್ತಿದ್ದೀವಿ. ತುಂಬ ಎಕ್ಸೈಟಿಂಗ್ ಆಗಿದ್ದೀನಿ, because ಯಾಕೆ ಅಂದರೆ ನಿಯರ್ಲಿ 1.5 ಇಯರ್ ಆಯ್ತೇನೋ ನಮ್ಮ ದೊಡ್ಡಮ್ಮ ಮನೆಗೆ ಹೋಗಿ ಟೈಮ್ ಸ್ಪೆಂಡ್ ಮಾಡಿ. ಹಾಗಾಗಿ 1 or 2 days ಇದ್ದು ಬರೋಣ ಅಂತ ಹೇಳಿಬಿಟ್ಟು ಎಲ್ಲರೂ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಿದ್ದೀವಿ. ಅಂದರೆ ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗಳು, ನಮ್ಮ ಅತ್ತಿಗೆ, ನಮ್ಮ ಅತ್ತಿಗೆ ಮಕ್ಕಳು, ನಾವು, ನಾನು, ನನ್ನ ಮಕ್ಕಳು ಎಲ್ಲ ಹೊರಡ್ತಿದ್ದೀವಿ. ಒಂಥರ ಫೀಲಿಂಗ್ ಗುಡ್ ಅಥವಾ ಒಂದು ಖುಷಿಯಾಗಿರುವಂತಹ ಒಂದು ಕೆಲವೊಂದು ಸಮಯನ ಕಳೆಯೋಣ ಅಂತ ಹೋಗ್ತಿದ್ದೀವಿ. ತುಂಬ ಚೆನ್ನಾಗಿರುತ್ತೆ ಅಂತ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡಿದ್ದೀವಿ. ನೋಡಿ, ಹೋಗಿದ ತಕ್ಷಣ ನಮ್ಮ ಅತ್ತಿಗೆ ಆಲ್ರೆಡಿ ಅಡುಗೆ ರೆಡಿ ಮಾಡಿದರು. ನಮ್ಮ ಮನೆಯವರು ಊಟ ಮಾಡಿಕೊಂಡು ಅವರು ರಿಟರ್ನ್ ಆದರು ನಮ್ಮ ಮನೆಗೆ. ನಾವು ಮಾತ್ರ ಅಲ್ಲೇ ಇದ್ವಿ ಒಂದು 2-3 ಡೇಸ್. ನಾವು ಊಟ ಮಕ್ಕಳಿಗೆಲ್ಲ ಊಟ ಮಾಡಿಸ್ಬಿಟ್ಟಿದ್ರು ನಮ್ಮ ದೊಡ್ಡಮ್ಮ. ನಾವು ಮಾತ್ರ ಊಟ ಮಾಡ್ತಿದ್ದೀವಿ. ನನ್ನ ಮಗನಿಗೂ ಫಸ್ಟು ನಾನು ಸರಿ ಮಾಡಿ ಅವನಿಗೂ ತಿನ್ನಿಸ್ಬಿಟ್ಟೆ. ಇನ್ನು ಮಿಕ್ಕಿರೋರೆಲ್ಲ ನಾವೆಲ್ಲರೂ ಊಟ ಮಾಡ್ತಿದ್ದೀವಿ. ನಾನು ವೀಡಿಯೋ ಫೋನ್ ಎತ್ಕೊಂಡಿದ್ದ ತಕ್ಷಣ ನನ್ನ ವೀಡಿಯೋ ಮಾಡಬೇಡ, ನನ್ನ ವೀಡಿಯೋ ಮಾಡಬೇಡ ಅಂತ ನಮ್ಮ ಅಕ್ಕ ಹೇಳ್ತಿದ್ರು. ಅಕ್ಕ ಏನು ಹೇಳಿದ್ರು ನಾನು ವೀಡಿಯೋ ಮಾಡೋದು ಮಾತ್ರ ಬಿಡಲ್ಲ. ನಾನು ಊಟ ಮಾಡ್ತಿದ್ರೆ ನನ್ನ ಮಗ ಬಂದು ನನ್ನ ಮೇಲೆ ಕೂತ್ಕೊಂಡ, ಮತ್ತು ನಮ್ಮ ಅತ್ತಿಗೆನೂ ಊಟ ಮಾಡ್ತಿದ್ರು. ಎಲ್ಲರೂ ಜೊತೇಲಿ ಕುತ್ಕೊಂಡು ಊಟ ಮಾಡೋದು ಒಂಥರ ಖುಷಿ ಖುಷಿಯಾಗಿರುತ್ತೆ ಅಲ್ವಾ? ಹಾಗಾಗಿ ಎಲ್ಲರೂ ಜೊತೇಲಿ ಕುತ್ಕೊಂಡು ಊಟ ಮಾಡ್ತಿದ್ದೀವಿ. ಒಂಥರ ತುಂಬ ಎಂಜಾಯ್ಮೆಂಟ್ ಅಂತ ಹೇಳ್ಬೋದು. ಮತ್ತು ನಮ್ಮ ದೊಡ್ಡಮ್ಮ ಮನೆ ಸ್ವಲ್ಪ ಚಿಕ್ಕದೇ ಆದ್ರೂ ತುಂಬ ಏನದು ಖುಷಿ ಇದೆ ಅಲ್ಲಿ. ಮತ್ತು ತುಂಬ ಚೆನ್ನಾಗಿರುವಂತಹ ಕ್ಷಣನ ನಾವೆಲ್ಲರೂ ಕಳೀತೀವಿ. ಹಾಗಾಗಿ ಆ ಮನೆ ಚಿಕ್ಕದು ಅಂತ ನಮ್ಗೆ ಯಾರಿಗೂ ಅನಿಸೋದೇ ಇಲ್ಲ. ಅಲ್ಲಿ ಮನೆ ಮಾತ್ರ ಚಿಕ್ಕದು, ಬಟ್ ಮನಸ್ಸು ತುಂಬ ದೊಡ್ಡದು ನಮ್ಮ ದೊಡ್ಡಪ್ಪ ದೊಡ್ಡಮ್ಮದು. ಹಾಗಾಗಿ ಒಂಥರ ಖುಷಿ. ಎಲ್ಲಿಗೆ ಅಂದರೆ ಅಮ್ಮ ಮನೆ ಬಿಟ್ಟರೆ ಎಲ್ಲಿಗೆ ಹೋಗಿ ನಾನು ಸ್ಟೇ ಆಗಬೇಕು ಅಥವಾ ಎಲ್ಲೋಗಿ 1 or 2 days ಇದ್ದು ಬರಬೇಕು ಅಂತ ಅಂದ್ಕೊಂಡ್ರೆ ಅದು ನಮ್ಮ ದೊಡ್ಡಮ್ಮ ಮನೇಲಿ ಮಾತ್ರ. ನೋಡಿ, ಊಟ ಎಲ್ಲ ಆಯಿತು, ಇನ್ನೇನು ಮಾಡೋದು ಅಂತ ಹೇಳಿ ಎಲ್ಲರೂ ಮಲ್ಗೋಣ ಅಂತ ನಮ್ಮ ದೊಡ್ಡಮ್ಮ ಹಾಸಿಗೆ ಹಾಸಿದ್ರೆ ನನ್ನ ಮಕ್ಕಳು ಹಾಗೆ ನಮ್ಮ ದೊಡ್ಡಮ್ಮ ಬೇಡ ಬನ್ನಿ ಚೌಕಾಬಾರ ಆಡೋಣ, ಚೌಕಾಬಾರ ಆಡೋಣ ಅಂತ ಅಂದರು. ಹೊರ್ಗಡೆ ಹೋಗಿ ಕುತ್ಕೊಂಡಿದ್ರು ಬಿಸಿಗೆ. ಮತ್ತು ಹೊರ್ಗಡೆ ಮಳೆ ಬರೋಂಗಿತ್ತು, ಹಾಗಾಗಿ ಒಳಗಡೆ ಬಂದುಬಿಟ್ರು. ನೋಡಿ, ನಮ್ಮ ಅಣ್ಣ ಮಗ ಮಲಗಿದ್ದಾನೆ, ಪಾಪ ಅವನಿಗೆ ನಿದ್ದೆ ಬಂದುಬಿಟ್ಟಿತ್ತು, ಮಧ್ಯಾಹ್ನ ನಿದ್ದೆ ಮಾಡಿಲ್ವಂತೆ, ಹಾಗಾಗಿ ಅವ್ನಿಗೆ ನಿದ್ದೆ ಬಂದಿತ್ತು. ನನ್ನ ಮಗ ಕಾಲಲ್ಲಿ ಒದಿತಾ ಇದ್ದಾನೆ. ನಮ್ಮ ದೊಡ್ಡಪ್ಪಗೂ ಅಷ್ಟೇ ಬೆಳಗ್ಗೆಯಿಂದ ಕೆಲಸ ಇರುತ್ತೆ, ಯಾಕಂದರೆ ಇಲ್ಲಿ ಹಳ್ಳಿ ಮನೆ ಆಗಿರೋದ್ರಿಂದ ಇಲ್ಲಿ ಕುರಿ, ಮೇಕೆ, ಹಾಗೆ ಹಸು, ಕೋಳಿ ಎಲ್ಲ ಇದೆ. ಆ ಎಲ್ಲದನ್ನು ಇವರಿಬ್ಬರೇ ಮೇಂಟೈನ್ ಮಾಡಬೇಕು. ಹಾಗಾಗಿ ಬೆಳಗ್ಗೆಯಿಂದ ರಾತ್ರಿ ತನಕ ಎಷ್ಟು ಕೆಲಸ ಇರುತ್ತೆ ಅಂದರೆ ತುಂಬ ಕೆಲಸ ಇರುತ್ತೆ. ಅದರಲ್ಲೂ ಅವ್ರು ಎಂಜಾಯ್ ಮಾಡ್ತಾರೆ. ನನ್ನ ಮಗ ನಿದ್ದೆ ಮಾಡು ಅಂತಂದರೆ ಹಿಂಗೆ ಮಾಡ್ತಿದ್ದ.
ಯಾವಾಗ ಅವ್ನು ನೋಡಿ, ಇವಾಗ ಅನಿಲ್ ಮಕ್ಳು ನೋಡ್ಕೊಂಡಿದ್ದ.
ಆಯ್.
ತೇಜ ಇದೆಯಲ್ಲ, ಆಯಮ್ಮನ ಬಂದ ತೇಜ.
ಮಿಸ್ ಆಗೋದ ಬರಲ್ಲ. ಎಲ್ಲ ನಿಮ್ಮ ಮಮ್ಮಿ, ಎಲ್ಲ ಎಲ್ಲ ನಿಮ್ಮ ಮಮ್ಮಿ, ಎಲ್ಲ ಮಮ್ಮಿ. ಅಲ್ಲಿ ಕರುವಾ ಕರುವಾ ಕರು ಬೇಕಾ? ಹ್ಞೂ ಅಂತ ಅವನು. ಯಾಕಪ್ಪ ಕರುವಾ?
ಹಿಡ್ಕೊಳತ್ತೀಯಾ?
ಬಾ ಹೋಗೋಣ.
ಹಿಡ್ಕೊಂಡೋಗ್ತೀಯಾ? ಹಿಡ್ಕೊಂಡೋಗ್ತೀಯಾ ಮನೆಕ?
ತಾತ ಬರ್ತೀನಿ ಬಾರ. ಅವ್ನು ತಾತ ನೋಡಿ ಬಿಗಿ ಬೀಳ್ತಾನಲ್ಲ.
ಇಲ್ಲ, ಇವಾಗ ಹೋಗ್ತಾನೆ. ನೀನು ಒಂದ್ಸರಿ ಹಂಗೆ.
ಅಲ್ಲೇ ಅಮ್ಮ, ನಮ್ಮ ಮನ್ಯಾಗ ಬಂದ್ರೆ ಅಲ್ಲೇ.
ಒಂದ್ ಸರಿಕ, ಒಂದ್ ಎರಡು ಸರಿಕ ಸ್ವಲ್ಪ.
ಇದು ಮತ್ತೆ ಕಂಟಿನ್ಯೂಷನ್ ವೀಡಿಯೋ. ನಾವು ನೈಟ್ ಹೋಗಿದ್ದು, ಈಗ ಅರ್ಲಿ ಮಾರ್ನಿಂಗ್ ಬೆಳಗ್ಗೆ ಆಗಿದೆ. ಮತ್ತು ಮಾರನೇ ದಿನದ ವೀಡಿಯೋ. ನಮ್ಮ ದೊಡ್ಡಮ್ಮ ಮನೇಲಿ ಆಗಲೇ ಹೇಳದ್ನಲ್ವಾ, ಹಸು, ಕುರಿ, ಮೇಕೆ ಮತ್ತು ಕೋಳಿ ಎಲ್ಲ ಇದೆ ಅಂತ. ಎಷ್ಟು ಕೋಳಿ ಇದ್ದಾವೆ ಅಂತಂದರೆ ಹುಂಜ ಕೋಳಿ, ಹೆಣ್ಣು ಕೋಳಿ ಎಲ್ಲ ಇದೆ. ಅದು ಸಾಲದು ಅಂತ ಅದೆಲ್ಲದಕ್ಕೂ ಕಾವಲಾಗಿ ಒಂದು ನಾಯಿ ಮರಿನ ಬೇರೆ ಸಾಕ್ಕೊಂಡಿದ್ದಾರೆ. ನಮ್ಮ ದೊಡ್ಡಪ್ಪ ದೊಡ್ಡಮ್ಮಂಗಂತೂ ಸಾಕಾಗೋದೇ ಇಲ್ಲ ಅನಿಸುತ್ತೆ ನನಗೆ. ಬಟ್ ಅವರು ತುಂಬ ಕಷ್ಟಪಟ್ಟು ಮಾಡ್ತಿದ್ದಾರೆ. ಕಷ್ಟಪಟ್ಟು ಅನ್ನೋದಕ್ಕಿಂತ ಇಷ್ಟಪಟ್ಟು ಮಾಡ್ತಿದ್ದಾರೆ. ನೋಡಿ, ಇಲ್ಲಿ ಹಸುಗಳೂ ಇದ್ದಾವೆ. ಹಸುಗಳು ನಿಯರ್ಲಿ 4 to 5 ಇದೆ ಅವ್ರ ಮನೇಲಿ. ಈಗ ಹಾಲು ಕರಿಬೇಕು. ದೊಡ್ಡಪ್ಪ ಎಲ್ಲೋ ಹೋಗಿದ್ದರು, ನಾವು ಹೋಗಿದ್ದೀವಿ ಅಂತ ನಾನ್ ವೆಜ್ ತರೋಕ್ಕೆ ಬೇರೆ ಊರಿಗೆ ಹೋಗಿದ್ದರು. ಸ್ವಲ್ಪ ಆ ಊರಲ್ಲಿ ಸಿಗಲ್ಲ, ಬೇರೆ ಊರಿಗೆ ಹೋಗಿ ತೊಗೊಂಡು ಬರಬೇಕು. ನನಗೆ ಈ ಹುಂಜನಗಳಂತೂ ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿದ್ದಾವೆ, ದಪ್ಪ ದಪ್ಪಕ್ಕೆ ಎಷ್ಟು ಚೆನ್ನಾಗಿದ್ದಾವೆ. ಹಾಲು ಕರಿಬೇಕು, ದೊಡ್ಡಪ್ಪ ಎಲ್ಲಿ ಅಂತ ನಮ್ಮ ದೊಡ್ಡಮ್ಮ ಹುಡುಕ್ತಿದ್ರು. ಆಮೇಲೆ ನಾನು ಹೇಳ್ದೆ, ನಾವೇ ಕರ್ಕೋತೀವಿ ನಡಿ ಅಂತ. ನಮ್ಮ ಅಕ್ಕ ಮತ್ತು ನಾನು ಇಬ್ಬರೂ ಸೇರ್ಕೊಂಡು ಕರ್ಕೋತೀವಿ. ಎರಡು ಹಸುಲ್ ಹಾಲು ಕರಿಬೇಕಿತ್ತು, ಹಾಗಾಗಿ ನಾನು ಒಂದ್ರಲ್ಲಿ ಕರ್ಕೊಂಡೆ, ಹಾಗೆ ನಮ್ಮ ಅಕ್ಕ ಒಂದ್ರಲ್ಲಿ ಕರ್ಕೊಂಡ್ರು. ಕೋಳಿಗಳಂತೂ ಬೆಳಗ್ಗೆ ಅದಕ್ಕೆ ಮೇವು ಹಾಕಿದ್ದಾರೆ, ಹಾಗಾಗಿ ಅವು ಆರಾಮಾಗಿ ಅವು ತನ್ನ ಪಾಡಿಗೆ ತಾನು ತಿನ್ಕೊಂಡಿದ್ದಾವೆ. ನೋಡಿ, ಇಲ್ಲಿ ಹಸುಗೆ ಅಂತ ನೀರಿಟ್ಟಿರೋದು, ಆ ಕೋಳಿ ಕುಡಿತಿದೆ. ನಮ್ಮ ಅಕ್ಕನ ಮಗಳು ನಾನು ವೀಡಿಯೋ ಮಾಡ್ತಿದ್ರೆ ಓಡೋಗ್ತಿದ್ದಾಳೆ, ಬೇಡ ಆಂಟಿ ಬೇಡ ಆಂಟಿ ಅಂತ. ಇನ್ನೊಂದೇನಂತಂದರೆ ತುಂಬ ಚೆನ್ನಾಗಿತ್ತು ನೋಡಿ. ಅಲ್ಲಿ ಇವಾಗ ಮುಗಿಸ್ಕೊಂಡು ಬಂದ್ವಿ, ಅಂದರೆ ಹಾಲೆಲ್ಲ ಕರೆದು ಮತ್ತೆ ಮನೆಗೆ ಬಂದರೆ ಎಲ್ಲ ಮಕ್ಕಳು ಸೇರಿಕೊಂಡು ಆಟ ಆಡ್ತಿದ್ದಾರೆ. ಎಲ್ಲರೂ ಹಿಡ್ಕೊಂಡು ಅದು ಯಾವುದೋ ಒಂದು ಸಾಂಗ್ನ ಹೇಳ್ಕೊಂಡು ಆಟ ಆಡ್ತಿದ್ದಾರೆ. ನನ್ನ ಮಗ ನೋಡಿ ಚಪ್ಪಲಿ ಹಾಕ್ಕೊಂಡು ನಮ್ಮ ಅಣ್ಣನ ಮಗಳ ಹತ್ರ ಕೂಂಬನ್ನ ಕಿತ್ಕೊಳ್ಳೋಕೆ ಓಡ್ತಿದ್ದಾನೆ. ಅವಳು ಕೊಡ್ತಿಲ್ಲ, ಇವ್ನು ಬಿಡ್ತಿಲ್ಲ. ನನ್ನ ಮಗಳು ನೋಡಿ ಏನೋ ಒಂದು ಹಿಡ್ಕೊಂಡು ಹೆಂಗೆ ಆಡ್ತಿದ್ದಾಳೆ ಅಂದರೆ, ನಮ್ಮ ಅಕ್ಕನ ಮಗಳು ನಮ್ಮ ಸಿರಿ ಎಲ್ಲ ನೋಡ್ಕೊಂಡು ಕೂತ್ಕೊಂಡಿದ್ದಾಳೆ, ಏನು ಮಾಡ್ತಿರೋ ಮಾಡಿರಿ ಮಾಡಿರಿ ಅಂತ. ಎಲ್ಲ ಚಿಕ್ಕ ಮಕ್ಕಳು ಸೇರಿದಾಗ ಅವ್ರಿಗೂ ತುಂಬ ಖುಷಿ ಅಲ್ವಾ, ಎಲ್ಲ ಜೊತೇಲಿದ್ದಾಗ. ಜಗಳನೂ ಮಾಡ್ತಾರೆ, ಹಾಗೆ ಒಂದು ಆಗ್ತಾರೆ, ಮತ್ತು ಖುಷಿ ಖುಷಿಯಾಗೂ ಇರ್ತಾರೆ, ಎಲ್ಲನೂ ಆಗುತ್ತೆ. ಆದರೆ ಜೊತೇಲಿ ಬೆಳೆಯೋದ್ರಿಂದ ಮಕ್ಕಳು ಬ್ರೈನ್ ಡೆವಲಪ್ಮೆಂಟ್ ಆಗಿರ್ಬೋದು, ಸೋಷಿಯಲಿ, ಮೆಂಟಲಿ ಎಲ್ಲ ರೀತಿಯಂತಹ ಡೆವಲಪ್ಮೆಂಟು ತುಂಬ ಚೆನ್ನಾಗಾಗುತ್ತೆ. ಆಮೇಲೆ ಎಮೋಷ್ನಲ್ ಫೀಲಿಂಗು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಆದರೆ ನಮ್ಮ ದೊಡ್ಡಮ್ಮ ಮನೇಲಿ TV ಬರ್ತಿರಲಿಲ್ಲ, 3-4 ಡೇಸಿಂದ ಬರ್ತಾನೆ ಇರಲಿಲ್ವಂತೆ. ಅವ್ರ ಕೇಬಲ್ ಆಪ್ರೇಟರ್ಗೆ ಹೇಳಿ ಹೇಳಿ ಸಾಕಾಗಿತ್ತು. ಅವರು ಬಂದು ನಾವು ಬಂದಿದ್ದೀವಿ ಅಂತ ಪಾಪ ಬಂದು ಸರಿ ಮಾಡಿ ಹೋದರು. ಯಾಕಂದರೆ ಹಳ್ಳಿ ಅಲ್ವಾ, ಅಲ್ಲಿ ಬೇರೆ ಎಂಟರ್ಟೈನ್ಮೆಂಟ್ ಏನೂ ಇರಲ್ಲ, ಬರೀ ಕೆಲಸ ಮತ್ತು TV ಅಷ್ಟೇ. ಹಾಗಾಗಿ TV ನಾವೆಲ್ಲ ಹೋಗಿದ್ದೀವಿ ಅಂತ ರಿಪೇರಿ ಮಾಡಿಸಿದ್ರು. ಮತ್ತು ನಮ್ಮ ದೊಡ್ಡಪ್ಪ ಬೆಳಗ್ಗೆನೇ ಹೋಗಿ ನಾನ್ ವೆಜ್ ಅಂದರೆ ಚಿಕನ್ ತೊಗೊಂಡು ಬಂದಿದ್ದರು. ಫಸ್ಟು ಚಿಕನ್ ತೊಗೊಂಡು ಬಂದಿದ್ದರು. ಅದಕ್ಕೆ ನಮ್ಮ ಅಕ್ಕ ನಮ್ಮ ಅತ್ತಿಗೆ ಇಬ್ಬರು ಸೇರಿಕೊಂಡು ಬಿರಿಯಾನಿ ಮಾಡಿಬಿಟ್ರು. ಬೆಳಗ್ಗೆ ಟಿಫನ್ಗೆ ಎಲ್ಲರೂ ಇದ್ದೀವಲ್ಲ ಮಕ್ಕಳು ಅಂತ ಬಿರಿಯಾನಿ ಮಾಡಿ ಎಲ್ಲರೂ ಈಗ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಬಟ್ ಒಂಥರ ಇದು ಒಂಥರ ಎಂಜಾಯ್ಮೆಂಟ್ ಅಂತಲೂ ಹೇಳ್ಬೋದು, ಹಾಗೆ ತುಂಬ ಮನಸ್ಸಿಗೆ ಖುಷಿ ಖುಷಿಯಾಗಿರುವಂತಹ ಕ್ಷಣಗಳು ಅಂತಲೂ ಹೇಳ್ಬೋದು. ಇಂಥ ಕ್ಷಣಗಳು ಮತ್ತೆ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಆ ಕ್ಷಣನ ಆವಾಗಲೇ ಎಂಜಾಯ್ ಮಾಡಬೇಕು ಅನ್ನೋ ಪಾಲಿಸಿ ನಂದು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನೀವು ಹೇಳಿ. ಹಾಗೆ ನಮ್ಮದು ಬೆಳಗ್ಗೆ ಟಿಫನ್ ಆಯಿತು, ಮತ್ತು ಮಧ್ಯಾಹ್ನ ನಮ್ಮ ದೊಡ್ಡಪ್ಪ ನಾನ್ ವೆಜ್ ಅಂದರೆ ಮಟನ್ನು ಮತ್ತು ಚಿಕನ್ ಎಲ್ಲ ತೊಗೊಂಡು ಬಂದರು. ಮತ್ತು ಮಧ್ಯಾಹ್ನ ಕ್ಲಿಪ್ಪಿಂಗ್ ನಾನು ಹಾಕೋದನ್ನು ಮಿಸ್ ಮಾಡಿಬಿಟ್ಟಿದ್ದೀನಿ. ಆ ಫೋಟೋ ಅಂದರೆ ವೀಡಿಯೋ ತೆಕ್ಕೊಳ್ಳೋದನ್ನೇ ನಾನು ಮರ್ತೋಗ್ಬಿಟ್ಟಿದ್ದೀನಿ. ಮತ್ತು ಈವ್ನಿಂಗು ತಿಂದಿರೋದು ಕರಗಬೇಕಲ್ವ, ನಮ್ಮ ಮನೇಲಾದರೆ ಎಲ್ಲ ಕೆಲಸ ಮಾಡ್ಕೋತೀವಿ, ನಮಗೆ ಸ್ವಲ್ಪ ಡೈಜೆಷನ್ ಆಗುತ್ತೆ. ಆದರೆ ಹೋಗಿರೋ ಕಡೆ ಅಂತೂ ಏನು ಕೆಲಸ ಇಲ್ಲ, ಎಂಥದ್ದು ಇಲ್ಲ. ನನಗಂತೂ ಏನೂ ಇಲ್ಲ, ಮಕ್ಕಳು ನೋಡ್ಕೊಳ್ಳೋದು ಅಷ್ಟೇ ನನ್ನ ಕೆಲಸ ಆಗಿತ್ತು. ಹಾಗಾಗಿ ಸಂಜೆ ನಮ್ಮ ದೊಡ್ಡಪ್ಪ ಅವ್ರದ್ದು ಮಾವಿನ ತೋಪಿದೆ, ಅದಕ್ಕೂ ವಾಕ್ ಹೋಗಿ ಬರೋಣ ಅಂತ ಹೇಳಿ ಎಲ್ಲರೂ ನೀಟಾಗಿ ಸ್ನಾನಗಳೆಲ್ಲ ಮಾಡಿಕೊಂಡು ರೆಡಿ ಆಗಿ ಈವ್ನಿಂಗು ಹೊರಟ್ವಿ, ಎಲ್ಲರೂ ಹೊರಟ್ವಿ. ಒಂಥರ ಚೆನ್ನಾಗಿತ್ತು. ನಮ್ಮ ಅಣ್ಣನ ಮಗ ಯಶ್ವಿಕ್ಕು ಅಲ್ಲಿ ಸ್ವಲ್ಪ ಬಿದ್ದ ಮತ್ತು ಎದ್ದು ಹೋಗ್ತಾ ಇದ್ದಾನೆ, ಏನೂ ಆಗಿಲ್ಲ ಅನ್ನೋ ಥರ. ನನ್ನ ಮಗನ ಮಲಗಿಸಿ ನಮ್ಮ ದೊಡ್ಡಮ್ಮಂಗೆ ಹೇಳಿ ಬಂದಿದ್ದೆ. ಬಟ್ ನಾವು ಇನ್ನೂ ಅರ್ಧ ದಾರಿಗೆ ನಡ್ಕೊಂಬಂದಿದ್ವೋ ಇಲ್ವೋ ಅಷ್ಟರಲ್ಲೇ ಅವನು ಎದ್ಬಿಟ್ಟಿದ್ದ. ಮತ್ತು ಹೊಸ ಜಾಗ ಅಲ್ವಾ, ನಮ್ಮ ದೊಡ್ಡಪ್ಪ ನೋಡಿದ್ರೆ ಸ್ವಲ್ಪ ಭಯ ಪಡ್ತಾನೆ, ಅವನಿಗಿನ್ನೂ ಅಷ್ಟು ಅಭ್ಯಾಸ ಆಗಿಲ್ಲ ಅನ್ನೋ ಒಂದು ಕಾರಣಕ್ಕೆ. ಯಾಕಂದರೆ ನಮ್ಮ ಮನೆಯವರು ಒಬ್ಬರ ಜೊತೆನೇ ಅವನು ತುಂಬ ಚೆನ್ನಾಗಿ ಮಿಂಗಲ್ ಆಗೋದು, ಹಾಗಾಗಿ ಸ್ವಲ್ಪ ಭಯ ಪಡ್ತಾನೆ. ಮತ್ತು ಅವನಿಗೆ ಹೊಸ ಜಾಗ ಆಗಿರೋದ್ರಿಂದ ತುಂಬ ಅಳ್ತಾ ಇದ್ನಂತೆ, ದುಃಖಿಸ್ಕೊಂಡು ದುಃಖಿಸ್ಕೊಂಡು. ಅದಕ್ಕೆ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಇಬ್ಬರೂ ಕರ್ಕೊಂಡು ಬಂದುಬಿಟ್ರು. ಹಳ್ಳಿ ವಾತಾವರಣನೇ ಹಾಗಲ್ವ, ತುಂಬ ಮನಸ್ಸಿಗೆ ತುಂಬ ಇಷ್ಟ ಆಗುತ್ತೆ ಮತ್ತು ತುಂಬ ಅಲ್ಲೇ ಇರಬೇಕು ಅಂತಲೂ ಅನಿಸುತ್ತೆ. ಬಟ್ ತುಂಬ ದಿನ ಜೀವನ ಮಾಡೋದು ಸ್ವಲ್ಪ ಕಷ್ಟವೂ ಅನಿಸುತ್ತೆ. ಬಟ್ ಇಷ್ಟಪಟ್ಟು ಯಾವುದೇ ಕೆಲಸ ಮಾಡಿದ್ರು ಯಾವುದು ಕಷ್ಟ ಅಂತ ಅನಿಸಲ್ಲ ಅನಿಸುತ್ತೆ. ಮತ್ತು ಈಗ ಸರಿ ಮಾವಿನ ಫಸಲೆಲ್ಲ ಸ್ವಲ್ಪ ಕಡಿಮೆ ಅಂತ ಹೇಳ್ತಿದ್ರು ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಇಬ್ಬರೂ. ಒಂದು ಗಿಡಕ್ಕೆ ಒಂದು 20ರಿಂದ 30 ಕಾಯಿನೂ ಬಿಟ್ಟಿಲ್ಲ ಈ ಸರಿ, ತುಂಬ ಕಡಿಮೆ ಆಗಿಬಿಟ್ಟಿದೆ ಪಾಪ, ಫಸಲೇ ಬಂದಿಲ್ಲ. ಬಟ್ ಆದರೂ ಏನೂ ಮಾಡೋಕ್ಕಾಗಲ್ಲ, ಹಾಕಿದ್ದಾರೆ. ಬಟ್ ಈ ಲಾಸ್ಟ್ ಟೈಮೆಲ್ಲ ತುಂಬ ಚೆನ್ನಾಗಿ ಬಂದಿತ್ತು ಫಸಲು, ಈ ಟೈಮು ಬಂದಿಲ್ಲ.
ಇದನ್ನೆಲ್ಲರೂ ನೋಡಿರ್ತೀರ ಅಂತ ಅನ್ಕೋತೀನಿ. ಹಿಪ್ಪನೇರಳೆ ಗಿಡ ಇದು. ಅಂದರೆ ಹುಳು ಸಾಕ್ತಿರ್ತಾರಲ್ವ, ಆ ರೇಷ್ಮೆ ಗೂಡಿನ ಹುಳು, ಅವ್ರಿಗೆ ಗೊತ್ತಿರುತ್ತೆ. ಇದನ್ನು ಅದಕ್ಕೆ ಯೂಸ್ ಮಾಡ್ಕೋತಾರೆ, ಅಂದರೆ ಹುಳುಕೆ ಸಾಕೋದಕ್ಕೆ ಯೂಸ್ ಮಾಡ್ಕೋತಾರೆ. ನಾವಿವಾಗೆಲ್ಲ ಹೋಗ್ತಿದ್ದೀವಿ ಹೋಗ್ತಿದ್ದೀವಿ ಹೋಗ್ತಿದ್ದೀವಿ. ಸ್ವಲ್ಪ ದೂರ ಇದೆ, ಸ್ವಲ್ಪ ಚೆನ್ನಾಗಿ ವಾಕ್ ಆಗುತ್ತೆ ಅಂತ ಹೋದ್ವಿ. ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ಲ, ಅದೇ ತೋಪು ನಮ್ಮ ದೊಡ್ಡಪ್ಪ ಅವ್ರದ್ದು. ನಮ್ಮ ದೊಡ್ಡಪ್ಪ ಆಗಲೇ ಬಂದು ಬೈಕ್ ನಿಲ್ಲಿಸಿದ್ದಾರೆ, ಯಾಕಂದರೆ ಮಗುನ ಕರ್ಕೊಂಬಂದ್ರಲ್ವ, ಬೈಕ್ ನಿಲ್ಲಿಸಿ ಅವ್ರು ಹೋದರು. ನಾವು ಹಿಂದೆ ಬರ್ತಾ ಇದ್ದೀವಿ. ಮತ್ತು ಮಕ್ಕಳೆಲ್ಲ ತುಂಬ ತುಂಬ ಎಂಜಾಯ್ ಮಾಡಿದ್ರು. ಮಕ್ಕಳಿಗಿಂತ ದೊಡ್ಡವರು ನಾವೆಲ್ಲನೂ ತುಂಬ ಎಂಜಾಯ್ ಮಾಡಿದ್ವಿ. ಏಕೆಂತಂದರೆ ಒಂಥರ ಪೀಸ್ ಮೈಂಡು, ಯಾವುದು ಸ್ಟ್ರೆಸ್ ಇಲ್ಲ, ಮತ್ತು ಮನೇಲಿರೋಂಥ ರೆಸ್ಪಾನ್ಸಿಬಿಲಿಟೀಸ್ನೆಲ್ಲ ಅಷ್ಟೆಲ್ಲ ರೆಸ್ಪಾನ್ಸಿಬಿಲಿಟೀಸ್ ಇಲ್ಲ. ಒಂಥರ ಆರಾಮಾಗಿ ಇದ್ದಿದ್ದಂತಹ ಒಂದೆರಡು ದಿನ. ಅಂದರೆ ತುಂಬ ವರ್ಷಗಳಿಂದ, ಅಂದರೆ ತುಂಬ ವರ್ಷ ಅಂದರೆ ಒಂದು 2 ಇಯರ್ಸಿಂದನೂ ಸ್ಟ್ರೆಸ್ಫುಲ್ನೆಸ್ಸು ಮತ್ತು ಒಂಥರ ಯಾವಾಗಲೂ ಎಷ್ಟೊಂದು ರೆಸ್ಪಾನ್ಸಿಬಿಲಿಟಿ ಇದೆ ಅನ್ನೋ ಥರ ಫೀಲು, ಅದೆಲ್ಲ ಕಡಿಮೆ ಆಯಿತು ಅಂತ ಹೇಳ್ಬೋದು. ಇದು ನೆನಪಿದೆಯಾ ನಿಮಗೆ? ನಾವು ಚಿಕ್ಕ ಮಕ್ಕಳಲ್ಲೆಲ್ಲ ಕಿತ್ಕೊಂಡು ಹಿಂಗೆ ಊದ್ತಿದ್ವಲ್ಲ, ಅದೇ ರೀತಿ ಅದು ಸಿಕ್ತು. ಅದಕ್ಕೆ ನಮ್ಮ ಅಕ್ಕನ ಮಗಳಿಗೆ ಊದ್ತಿದ್ದೆ. ಅವಳು ಏನು ಆಂಟಿ ಏನು ಆಂಟಿ ಇದು ಅಂತ ಹೇಳ್ತಿದ್ಲು. ನೋಡಿ ಮಾವಿನಕಾಯಿ ಹೆಂಗೆ ನೇತಾಡ್ತಿದೆ, ಅದರಲ್ಲೂ ಎಲ್ಲರೂ ಕಿತ್ತು ಹಾಕ್ಬಿಟ್ಟಿದ್ರು. ಇನ್ನೂ ಅದು ಸ್ವಲ್ಪ ದಪ್ಪ ಆಗಬೇಕಂತ ಅದಕ್ಕೆ ನಮ್ಮ ದೊಡ್ಡಪ್ಪ ಹೇಳ್ತಿದ್ರು ಕೀಳಬೇಡಿ ಕೀಳಬೇಡಿ ಅಂತ. ನನ್ನ ಮಗನಿಗೆ ಇನ್ನೂ ನಿದ್ದೆ ತೇರ್ಗಡೆ ಆಗಿಲ್ಲ. ನಾನು ಎಷ್ಟೋ ಪ್ರಯತ್ನ ಮಾಡ್ತಿದ್ದೀನಿ ನಗ್ಸೋಕ್ಕೆ, ಬಟ್ ಅವ್ನು ಮಾತ್ರ ನಗ್ತಿಲ್ಲ. ನನ್ನ ಮಗಳು ಮಾತ್ರ ಫುಲ್ಲು ಖುಷಿ, ಆರಾಮಾಗಿ ಖುಷಿ ಖುಷಿಯಾಗಿ ಎಲ್ಲರ ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಇದ್ಲು. ಮತ್ತು ನೋಡಿ ಎಷ್ಟು ಇದ್ರಲ್ಲಿ ಮಾತ್ರ ತುಂಬ ಚೆನ್ನಾಗಿ ಬಿಟ್ಟಿದೆ ಮಾವಿನಕಾಯಿ. ಹಾಗೆ ಎಲ್ಲರೂ ಫೋಟೋಸ್ ತೆಕ್ಕೊಂಡು ಮತ್ತು ಸ್ವಲ್ಪ ವೀಡಿಯೋಸ್ ಮಾಡಿಕೊಂಡು ಮತ್ತು ನಾವು ರಿಟರ್ನ್ ಬ್ಯಾಕ್ ಹೋಗೋಣ ಅಂತ ಅಂದ್ಬಿಟ್ಟು ಬರ್ತಾಯಿದ್ದೀವಿ. ಇವಳಿಗೆ ಅಷ್ಟರಲ್ಲಿ ಮಾವಿನಕಾಯಿ ಬೇಕಿತ್ತಂತೆ, ಅಂದರೆ ಚಿತ್ರಾನ್ನ ಮಾಡೋಕ್ಕೆ. ಹಾಗಾಗಿ ಮಾವಿನಕಾಯಿ ಸ್ವಲ್ಪ ಕಿತ್ಕೊಂಡ್ಳು. ಇವಳು ನಮ್ಮ ದೊಡ್ಡಪ್ಪನ ತಮ್ಮನ ಮಗಳು. ನೋಡಿ ಎಷ್ಟು ಚೆನ್ನಾಗಿದೆ ಅದು, ತುಂಬ ಚೆನ್ನಾಗಿದೆ ಫ್ರೆಶ್ಶಾಗಿ. ಮತ್ತು ನಮ್ಮಕ್ಕ ನನ್ನ ಮಗಳಿಗೆ ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ಹಿಂಗೆ ಕುತ್ಕೊಂಡು ಉಯ್ಯಾಲೆ ಆಡ್ತಿದ್ವಿ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದಾರೆ. ಅವಳಿಗೆ ಕುತ್ಕೊಳ್ಳೋಕ್ಕೆ ಬರ್ತಾಯಿಲ್ಲ. ಈ ಕಾಲದ ಮಕ್ಳಿಗೆ ಇದೆಲ್ಲ ಆಟಗಳೇ ಇಲ್ಲ. ಸುಮ್ಮನೆ ವೀಡಿಯೋ ಗೇಮು, TV ಅಥವಾ ಏನೋ ಒಂದು ಸುಮ್ಮನೆ ಆಟ ಆಡ್ತಾರೆ ಬಿಟ್ಟರೆ ನಮ್ಮಗಳ ಥರ ಅಲ್ಲ, ಎಲ್ಲ ಆಟ ಆಡ್ತಾರೆ. ಅವಳಿಗೆ ಗೊತ್ತೇ ಇಲ್ಲ. ಹಾಗಾಗಿ ಅವ್ರ ದೊಡ್ಡಮ್ಮ ಕೂರಿಸಿ ಅದನ್ನು ಹಿಂಗೆ ಮಾಡ್ತಿದ್ರು. ಹಿಂಗೆ ಉಯ್ಯಾಲೆ ಆಡ್ತಿದ್ವಿ ನಾವು, ಎಷ್ಟು ಚೆನ್ನಾಗಿ ಉಯ್ಯಾಲೆ ಆಡ್ತಿದ್ವಿ ಗೊತ್ತಾ ಅಂತ. ಫೈನಲಿ ಅವಳಿಗೆ ಸುಮ್ಮನೆ ಸ್ವಲ್ಪ ಅವಳಿಗೆ ಹಿಂಗೆ ಮಾಡ್ಕೊಳಕ್ಕೆ ಬರ್ತಿಲ್ಲ, ಅವ್ರ ದೊಡ್ಡಮ್ಮ ಇದು ಮಾಡ್ತಿದ್ರು. ಹಾಗಾಗಿ ಅವಳು ಎಂಜಾಯ್ ಮಾಡ್ತಿದ್ಲು. ಮತ್ತು ನಮ್ಮ ಅಣ್ಣನ ಮಕ್ಕಳು ಹೋದರು, ನಮ್ಮ ಸಾನು ಮತ್ತು ನಮ್ಮ ಯಶು, ನಾನು ಕುತ್ಕೋತೀನಿ ನಾನು ಕುತ್ಕೋತೀನಿ ಅಂತ. ಫೈನಲಿ ಮನೆಗೆ ಬಂದ್ವಿ. ಮನೆ ಹತ್ರ ನವಿಲು ಬಂದಿದೆ ಅಂತ ಹೇಳಿದ್ರು, ಸೌಂಡ್ ಬರ್ತಿತ್ತು. ಯಾವಾಗಲೂ 5 ಗಂಟೆಗೆ ಬರುತ್ತೆ. ನೋಡಿ ಅದು ರೆಕ್ಕೆ ಬಿಚ್ಚಿ ಯಾವ ರೀತಿಯಾಗಿ ಮಾಡುತ್ತೆ.
ಫುಲ್ ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗುತ್ತೋ ಅದನ್ನೆಲ್ಲ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ನೋಡಿ ಎಲ್ಲರೂ ನವಿಲು ಇದನ್ನು ಫಸ್ಟ್ ಟೈಮ್ ನಾನು ಡೈರೆಕ್ಟಾಗಿ ನೋಡಿದ್ದು. ಬಟ್ ತುಂಬ ಚೆನ್ನಾಗಿ ಗರಿಯೆಲ್ಲ ಬಿಚ್ಚಿ ಡ್ಯಾನ್ಸ್ ಮಾಡ್ತಿತ್ತು. ಮಳೆ ಬರೋ ಟೈಮು, ಹಾಗಾಗಿ ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿತ್ತು ಗೊತ್ತಾ. ಫೋನಲ್ಲಿ ರೆಕಾರ್ಡ್ ಮಾಡೋದು ತುಂಬ ಸ್ವಲ್ಪ ದೂರದಿಂದ ರೆಕಾರ್ಡ್ ಮಾಡಿದ್ದು, ಬಟ್ ಹತ್ತಿರದಿಂದ ಅಂತೂ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು. ನೋಡಿ ಆ ಗರಿ ಎಲ್ಲ ಎಷ್ಟು ಚೆನ್ನಾಗಿ ಬಿಚ್ಚಿದೆ ಅಂತ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಗುತ್ತಲ್ಲ ಅವರು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ನವಿಲಿಗೋಸ್ಕರ ಆದರೂ ಸಬ್ಸ್ಕ್ರೈಬ್ ಮಾಡ್ರಪ್ಪ. Bye bye, take care.
ನೋಡಿ, ಎಲ್ಲರಿಗೂ ಬಂದ್ಬಿಟ್ಟೆ.